Cut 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 cut.
ತಮ್ಮ, ಆರಾಮಿದೆಯಾ?
ಮಗ ಓಯ್.
ಹಾ, ರಾತ್ರಿ ನಾಲ್ಕು ಗಂಟೆ ಆಯಿತು.
ಫೋಟೋ ತಗ ತಮ್ಮ.
ಬಿಟ್ಟು ಏನು ಗೊತ್ತೇ ಆಗಲ್ಲ ಗುರು.
ಹ್ಮ್.
ಕ್ಯಾಮ್ರಾ ನೋಡ್ಕೊಂತನ.
ಚೆನ್ನಮ್ಮ.
ಹಾಂ, ಬರ್ರಿ.
ಏನಾ ಇದು ರಾಣಿ ಚೆನ್ನಮ್ಮಗೆ ಈ ಒಬ್ನಿಗೆ ಇಬ್ಬರು, ರಾಜು ಇಬ್ರು ಹೆಂಡ್ರು.
ಹ್ಞೂ.
ರಾಣಿಯನ್ನು ಕರೆತಂಡು.
ನೋಡಾಕ್ ಬಂದಿವ ಇಲ್ಲಿ. ಅವ್ರ ಮನ್ಯಾಗ ತೋರಿಸ್ಬಿಡ.
ಮತ್ತೆ ಇಲ್ಲೇ ಅವ್ರಿಗೆ ಕತ್ತಿ ನಾವು ಕತ್ತಿಯಲ್ಲೇ ತೆಗಿತಾವ್ರ ನೋಡಲ್ಲಿ ಬಸ್.
ಹ್ಞೂ.
ಹ್ಞೂ ಹಾಂ.
ಇವನು ಇದು ಇಂಗ್ಲೀಷ್ನೇನು ಆಂಗ್ಲ ಭಾಷೆನೂ ಮಾತಾಡ್ತಾನಲ್ಲ.
ಅದೇನು ಅವನೇನು ನೈಂಟಿ ಹೊಡೆದು ಬಂದಿರ್ತಾನಲ್ಲ ಅವ ಇತ್ತದು ಮಚ್ಚ.
ಏಯ್ ಮುಚ್ಚು ಬಾಯ್, ಯಾರೋ ಆಸ್ಥಾನಕ್ಕೆ ಒಂದು ಏನ ಅಂತಾನಲ್ಲ.
ಹಾಂ ಹಾಂ ಅವಾಗ ಅವಾಗ ಚೆನ್ನಮ್ಮ ಸುಮ್ಮನಿರು ಆಯ್ತಾ. ಹ್ಞೂ ಬರ್ರೋ, ನಮ್ಮ ಹಿಂದೆ ಪಾಪ ಭಾಳ ಜನ ಇರ್ತಾರೆ.
ಹೆಂಗದ್ರಿ?
ಅಲ್ಲೇ ಹೋಗಿ ಬರ.
ಯಾರು ಮುರಿಯಾಕತ್ತೆ?
ಇಲ್ಲ ಇಲ್ಲ ಇಲ್ಲ
ಇಲ್ಲ, ನಂದ್ ಯಾಕೆ ಮುರಿಯಾಕತ್ತೆ?
ಅವನು ಬರದಾನ, ಎಲ್ಲರೂ ಬರ್ತಾರೆ.
ಯುದ್ಧ ನಡ್ತಿಂದ ಕಿತ್ತು ಸಂಗೊಳ್ಳಿ ಕಿತ್ತೂರು ಚೆನ್ನಮ್ಮ ಕುಡಿ ಬರ್ತಾರ ಗೊತ್ತನ?
ಹ್ಮ್ ಈ ಕಡೆ ಒಂದು ಹಿಡಿಯೋಣ.
ಅದ ನೋಡಿ.
ಎಲ್ಲ ಒಂದ ಬಿಡು, ಎಲ್ಲ ಇದೆಲ್ಲ ಒಂದ.
ಹಾಕ ನಮ್ಮ
ಹೋತ ನೋಡಿದಂಗ ಅನಿಸ್ಲಿಲ್ಲ.
ರಾಯಣ್ಣನ್ ಬಾರಿ ಪೋಸ್ ಕಣ.
ಹಾ.
ಹ್ಮ್
ರಾಯಣ್ಣಂದ ಬಾರಿ ಪೋಸು.
ಅದೇ.
ಕಂಬಳಿ ಅಕ್ಕೆನೆ ಕಣ. ಇನ್ನೊಂದು ಕಮ್ಮನ್ ಸ್ಟಡಿ ನೋಡ್ತಾ ಕಮ್ಮನ್ ಸ್ಟಡಿ ಮಾಡ್ತಾನ ಏನು? ಅದೇ ಅವು ಅವು ಅಲ್ಲಿ ಮೆಂಟ್ಲಾಗಿರ್ತಾವು. ಬರೋ ನೋಡೋ ನೋಡೋ ಅಂತ ನೋಡ್ಬೇಕ.
ರೋಲ್ ನಂಬರ್ ಯಾರು ಕರೆ ಸುಮ್ಮ ನಮ್ಮ ದೇಶದವ, ನಮ್ಮ
ಹ್ಮ್
ಇದ್ರ ಯಾಕ ಕಂಬಳಿ ಜುಟ್ಟನ್ನ ಹಿಡ್ದಾರ ಅವ್ರು.
ಕರ್ನಾಟಕದವ, ಇಂಗ್ಲೆಂಡ್ ಆಳಿದ. ಹೊರಟು ವಿಡಿಯೋ
ರೈಲ್ವೆ ಹಳಿಗಳು ಕಿತ್ಕೊಂಡು ಹೋಗುದು. ಏ ತೆಗೀರಿ
ಹಾ,
ಸೂರ್ಯ ಮುಳುಗದ ಸಾಮ್ರಾಜ್ಯ ಮತ್ತು ಎಂದು ಹೆಸರಾಗಿದ್ದ ಬ್ರಿಟಿಷ್ ಸಾಮ್ರಾಜ್ಯವು ಕನ್ನಡ ನೆಲದಲ್ಲಿ ರಾಣಿ ಚೆನ್ನಮ್ಮರ ನೇತೃತ್ವದಲ್ಲಿ ನಡೆದ
ಸಂಪ್ರದಾಯಗಳು.
ಅವಕ್ ಬಣ್ಣ ಹಚ್ಚಿರ್ಕಲ್ಲ ಆಗ ಬಣ್ಣ ಹಚ್ಚಿರ್ಕ.
ಯುದ್ಧದಲ್ಲಿ ಸೋತು ಶರಣಾಗುವಂತೆ ವಾಗುವಂತೆ ಐತಿಹಾಸಿಕ ಗೆಲುವನ್ನು ಕಿತ್ತೂರು ಪ್ರಜೆಗಳನ್ನು ಸಂಭ್ರಮದಿಂದ ಆಚರಿಸುತ್ತಿದ್ದರು. ಮರವಿಗೆ ರಾಣಿ ಚೆನ್ನಮ್ಮ ಮತ್ತು ಸರ್ದಾರ್ ಸಂಗೊಳ್ಳಿ ರಾಯಣ್ಣ ಇದ್ರು. ಅಲ್ಲೇ ಮಗಳ ಕೂತಿದ್ದ.
ಇಲ್ಲಿ ಬ್ರಿಟಿಷರು ಹೆಂಗ್ ಚುಚ್ಚಾರ ನೋಡ ತಡಿಗಿಲ್ಲ.
ನಮ್ಮವ್ರಿಗೆ ಎಲ್ಲಿದ್ದು ಪ್ಯಾಂಟ್ ದೋಸ್ತ.
ಒಳಗ್ ಗವಿಸಿದಾಗ ಉಯ್ತಾರ ಅಂತ ಹೇಳಿ ರಾಜ ಹಿಡ್ದ ನೋಡಿದ್ರೆ ಏನ್ ಮಾಡವ?
ಹಾ,
ಇವ್ರ ಕೈಯಾಗ ಒಟ್ಟ ಬಂದೂಕಿಲ್ದಾಗ ಹಿಡ್ತಾರ ನೋಡಿ ಇವ್ರು. ಬಂದೂಕ್ ಅದು ಇಲ್ಲ. ನಮ್ಮ ಮಂಗ್ಯಗಳನ್ನ ಹಿಡ್ದಾರ ಅವ್ರು ನೋಡ. ಹಿಂದಿಂದ ಕೈ ಮಾಡಿದ್ರು
ರಾಯಣ್ಣ ಕುದ್ರ ನೋಡ ಯಾವ ಲೆವೆಲ್ ಯಾರೈತಿ ಅವ್ನು ನೋಡ. ಅವ್ನು ಎಲ್ಲ ಆರ್ಸ ಅವ್ನು ಮಂಗ್ಯ ನನ್ ಮಗ. ಅವ್ನು ಎಲ್ಲೂ ಜಾಗ ಸಿಗ್ಲ ಆರ್ಸಕ್ ಅಲ್ಲಿ ನೋಡಲ್ಲಿ.
ಹ್ಮ್ ರಾಣಿ ಚೆನ್ನಮ್ಮ.
ಕಿತ್ತೂರಾಣಿ ಚೆನ್ನಮ್ಮ ಇಲ್ಲ, ಸಂಗೊಳ್ಳಿ ರಾಯಣ್ಣ ಇಲ್ಲ ಐತ್ ನೋಡು. ಕುದುರೆ ಹೆಂಗ ಆರೈತೆ ಹಂಗೆ.
ಹ್ಮ್ ನಮ್ ಜನ ಯಾತ್ರ ಕೈ ಕಾಲು ಮುರ್ಕೊಂಡಾರಲ್ಲೋ.
ಅಯ್ಯೋ ನೋಡು ಪಾಪ, ಕಾಲೇ ಕಟ್ ಮಾಡ್ತಾನ. ಅವ್ನು ಹೆಂಗಿರ್ಬೋದು ಪಾಪ.
ಎಲ್ಲಿ ಹಿಡ್ದಾರ ಅವ್ನು ಹಿಡ್ದ ಮುಗಿತಾದ ಹಿಡಿದು ಗಲ್ಲಿಗೆ ಏರ್ಸ್ತಾರಲ್ಲ ಅಲ್ಲಿ.
ಇವ್ನು ಇವ್ ಶಿವ ಇದ್ದಂಗೆ ಇವ್ನು ಎದೆ ಹೊಡ್ಕೊಂಡ ಅಲ್ಲೇ. ನಮ್ಮವ್ರೆ ಎಷ್ಟು ಸಾಯ್ತಾರಲ್ಲಪ್ಪ ಅದ್ರ ಫಸ್ಟಿಗೆ ಲಾಸ್ಟಿಗೆ.
ಅದೇ ಇಲ್ಲಿ ಸಾಯ್ತದಾರ ನೋಡಿದೆ.
ಈ ಕೆಂಪ್ ನನ್ನ ಮಕ್ಳು ನೋಡಿ ಹೆಂಗದಾವ.
ಇವ್ರು ಅಷ್ಟ್ರು ದಾಳಿ ಮಾಡ್ತಾರಲ್ಲ ಒಂದೇ ಪಟ್ಟಿಗೆ.
ಹ್ಮ್
ಅವ್ರು ಉಗಿದಾರ ಗುಂಡ.
ಮೂರನೇ ಯುದ್ಧಕ್ಕೆ ನಾವು ಔಟ್ ಆಗೋದಲ್ಲಿ.
ಹ್ಞೂ
ನಮ್ಗೆ ಕರ್ಕೊಂಡ್ ಹೋಗಿ ಅಲ್ಲಿ ಇಟ್ಕೊಂತಾರ. ಆಮೇಲೆ ನಾವು ಕುಸ್ತಿ ಅಖಾಡ ತೋರ್ಸೋದು. ಆಮೇಲೆ ನಾವು ಬರ ಅಂತಲೇ ಹಾ ಅವಾಗ ಹಿಡಿಯೋದವ್ರು.
ಅದೇ ಕರ್ಕೊಂಡ್ ಹೋಗಾರ ಅವ್ರು ಅವ್ರು ಅವ್ರ ಆಸ್ಥಾನ ಕರ್ಕೊಂಡ್ ಹೋಗಾರ.
ಹ್ಮ್ ಈ ಮಂಗೆ ನನ್ನ ಮಗ ಕರ್ಕೊಂಬಂದಿರ್ತಾವ.
ಇವ್ ನಮ್ಮನೆ ಇವನು.
ನಮ್ಮನೆ ನಮ್ಮ ಮಂಗೆ ನನ್ನ ಮಗ ಕರ್ಕೊಂಬಂದಿರ್ತಾನ ನೋಡು, ಸೆರೆ ಇಡ್ತಾನಲ್ಲ ಅವಾಗ.
ಹ್ಞೂ.
ಹಾ, ಇದ್ರೊಳಗೆ ಕು- ಯುದ್ಧ ಮಾಡಿ ಹೊರ ಬರ್ತಾರ ನೋಡು ಕೋಟೆಯಿಂದ ಒಳಗೆ. ಹೌದು ಯಪ್ಪ, ಅವೆಲ್ಲ ನೋಡಿ ಬೇಜಾರಾಕತ್ ಬತ್ತಪ್ಪ ನನಗೆ. ಕಿರಣ ನಿಜ್ಜಲ ಆಟೆ ಮನೆ ನಿಜ ಹೊಡ್ತಿದ್ಕ ಎಲ್ಲ ನೀನಂತ ಕೆಲಸ ಮಾಡಿದ್ರೆ ಕೊಚ್ಚ ಬಿಡ್ತಿದ್ದೆ. ಈ ಕೋರ್ಟ್ ನೋಡಿ ಬರೋ ಶಿವನ್ ನಾವು ಅವಾಗ ಅದಕ್ಕೆ ಆ ಮಾವ ಮಾವ ಅಂತ ಪುಣ್ಯ ಕೈ ಕೊಟ್ಟು ಮಾವ ಇಲ್ಲಿ ಇರ್ತಾರ ಸಂಗೊಳ್ಳಿ ರಾಯಣ್ಣ. ಸಂಗೊಳ್ಳಿ ರಾಯಣ್ಣ ನಂದಗಡ. ಏ ಅಪ್ಪ, ಅವ್ರವ್ರೆ ಮಾಡ್ಕೊಂಡ್ ಬಂದದ್ ಗಾಡಿ ನಾನ. ಹಾ, ಏ ಬಾರಿ ಕಣ ಇಲ್ಲಿ ಅವ. ನಾವೆಲ್ಲ ಏನ್ ಮಾಡ್ತೀವಿ ಅಲ್ಲಿ.
ಭರಮಪ್ಪನ ಬಲಿದಾನ.
ಒಳ್ಳೆ ಮಾಡಿದ್ರಪ್ಪ. ಹಾ, ಇಲ್ಲ ನೋಡಲ್ಲ. ಪ್ರಯಾಣ ಜೈಲಿ ಹಾಕಿರ್ತಾರಲ್ಲಪ್ಪ, ಜೈಲಿ ಹಾಕಿ ಬಿಡ್ತಾರ ನೋಡ.
ಹ್ಞೂ
ಆಮೇಲೆ ಒಂದ್ ಸ್ವಲ್ಪ ದಿವಸ ಮಾಡಿ ಬಿಟ್ಟೆ ಅದ ಅವ್ರು ಯಾರು ನಿಲ್ಲಲ್ಲ, ಓಡೋಕಾರ ನೋಡ್ ಹಂಗೆ.
ಹ್ಞೂ.
ಆಮೇಲೆ ಅಲ್ಲಿ ಹೋಗಿ ಮುಂದೊಂದು ಇದಾಗೆ ಮಾತಾಡ್ತಾರಲ್ಲ, ಅದಿದು ಕೋಟೆ ಹೆಂಗಾತು ಅಂತ. ಪಾಪ ಹಿಂಗ್ ನೋಡು.
ನೀವು ಕೂಡ ಸೆಲ್ಫಿ ತಗೊ.
ಅವ್ನ್ ಕರ್ಕೊಂಬರಲ್ಲ, ಅವ್ನ್ ಕೋಮ ಗೀಮ ಹೋದನಲ್ಲಯ್ಯ.
ಹಂಗಾರ ಇವನಾಗಿರ್ಬೇಕ, ಪೂಜಾರಿ ಅಲ್ಲಪ್ಪನಾಗಿರ್ಬೇಕಲ್ಲ.
ಓಯ್.
ಏ ನನ್ನ ಮಕ್ಕಳು ಒಂದು ಫೋಟೋ ಹೊಡ್ಯಕ್ಕೆ ಬರಲ್ಲ ಕಳ್ಳ ಮಕ್ಕಳಿಗೆ.
ಓಯ್.
ಶಿವ ಅವ್ರು ಒಂಚಾಕಿ ನಮ್ಮ
ಹಾಂ,
ಗಾಡಿ ಚಲೋ ಇತ್ತು ನೋಡಪ್ಪ
ನಮ್ಮ ಸಂಗೊಳ್ಳಿ ರಾಯಣ್ಣ ಒಂದ್ ಒಂಚಾಕಿ ಅಷ್ಟ್ರನ್ನು ಹುಡುಗರ್ನೆಲ್ಲ ಇದು ಮಾಡಿಸ್ತಾನಲ್ಲ, ಇದೇ ಜಾಗ.
ಎಲ್ಲಿದ್ರಿ ಈಗ?
ಹ್ಮ್ ಗುಹೆ ಒಳಗೆ ಮಾಡಿಸ್ತಾರಲ್ಲ.
ಸಖತ್ತ ಮಾಡಿದಾರ ಗುರು.
ಫೋಟೋ ತಗೊಂಡ.
ನನ್ನ ವಿಡಿಯೋ ಮಾಡ್ಬೇಡ, ನಿನ್ ನಿಮ್ಮವನೇ ಮಾಡ್ಕೊಂಬರೇ ನಾನು.
ಇದು ಯಾಕೆ ಬೆಳಿದಿ ಮಸ್ತ್ ಬಿದ್ದಿರ್ತದೆ ಹಿಂಗ ಬರೋದು.
ಇರ್ವಾ.
ನನ್ನ ತೆಗಿಯನಾತಿದೆ.
ಏ ಸಾಕ್ ಬಾ ಹಿಂಗ. ಕರೆಂಟ್ ಬರಾತಿಲ್ಲ ಅಲ್ಲಿ.
ಹಾ ಹಾ ನೀ ನಾನು ತೆಗಿ.
ಸಾಕ್ ಬಾ ಹಿಂಗ.
ಓ ಅಯ್ಯೋ, ಈ ಶೆಕೆಗ್ ನಿಮಗೆ ಯಾಕೆ ಬರ್ತಾರ?
ನೀ ಅಲ್ಲಿ ನೋಡಿ, ಯಾರ ಬರ್ತಾರ. ಇಲ್ಲಿಂದ ಹೋಗುವ.
ಶಿವ, ಅದು ನೋಡಿ ಹೆಂಗ್ ಮಾಡ್ಯಾರ ಲೈಟ್.
ಆ ಮಗ,
ಬೆಂಕಿ ಒಳಗೈತ.
ಬೆಂಕಿ ಎಲ್ಲ ಅದ.
ಫೋಟೋ ತೆಗಿಲತ್ತ ನಾನು.
ಏ ಲೇಸರ್ ಕಣ, ಲೇಸರ್ ಲೇಸರ್ ಅದು.
ಲೇಸರ್ ಹಾಕಿದಂಗದ.
ಫೋಟೋ ತಗೊಳಲ್ಲ ಏಮೋ.
ಸುರ್ಗಮ್ ಚೂರು ಸಖತ್ತ ಮಾಡಿದಾರ ಮಗ.
ಇದು ಕಾಂಕ್ರೀಟ್ ಮಾಡ್ರ ನೋಡ್ಲೆ ಶಿವ ಮಡ್ಡಿ.
ಕಾಂಕ್ರೀಟ್ ಹಂಗೆ ಬಡದ್ರ ತಗಳಲ್ಲಿ ರಫ್ ಮಡ್ಡಿ ದಪ್ಪ ಮಡ್ಡಿ ಐತಲ್ಲ.
ಹ್ಮ್ ಹ್ಮ್
ದಪ್ಪ ಮಡ್ಡಿ.
ಹಂಗ್ ಬಂದು ಹಿಂಗ್ ಹೋಗ್ಬೇಕು.
ಚೆಲ್ಲಮ್ಮನ್ನ ಸತ್ತಿರ್ತಾಳಲ್ಲಣ್ಣ, ಪ್ರತಿಜ್ಞೆ ಮಾಡ್ತಾಳಲ್ಲ.
ಪ್ರತಿಜ್ಞೆ ಪ್ರತಿಜ್ಞೆ ಮಾಡೋದಿದು ರಾಯಣ್ಣನ ವೀರ ಪ್ರತಿಜ್ಞೆ,
ಅದೇ ವೀರ ಪ್ರತಿಜ್ಞೆ ಮಾಡ್ತಾಳ.
ಕಂದಾಯ ನಿರಾಕರಣೆ.
ಕುಲಕರ್ಣಿ ಮೇಲೆ ಹಲ್ಲೆ.
ಕಂದಾಯ ಕೇಳಕ್ ಬಂದಿರ್ತಾನಲ್ಲ ಅವನಿಗೆ, ನಿನಗೆ ಏಕೆ ಕೊಡಬೇಕು ಕಪ್ಪ,
ಹ್ಮ್ ಕುಲಕರ್ಣಿ ಚಂದ.
ಕಪ್ಪ ಕೊಡಬೇಕೆ ಕಪ್ಪ.
ಇದು ಕಂದಾಯ ಯಾವ್ದು ಕಪ್ಪ ಯಾವ್ದು ಗೊತ್ತಿಲ್ಲ, ಇದಕ್ಕೆ ಮಾತಾಡ್ತೈತ ವಿಡಿಯೋ ಹಾಕ ಹುಚ್ಚ. ಕದೆ ಅವನಿಗೆ ಹಿಡಿದ್ರು. ಏ ಅಲ್ಲ, ಜನ ರಶ್ ಹಂಗೈತೆ.
ಓಯ್
ಅಕ್ಕ ಇಟ್ಟು ಈರುಳ್ಳಿ ಪಾತ್ರೆ ತೊಳಿತಾರ ಉಣ್ಣಾಕ ಅಷ್ಟಿಗೆ ಹೊಟ್ಟೆ ಸತ್ ಬೆಳಗಿನ ಉಂಡಿಲ್ಲ.
ಬರ್ಲೆ ಓನ್ರಿ, ಊಟ ಹಶ್ವಾಗೈತಿ.
ಬಟ್ ಇದು ಕೊಕ್ಕು ಇದು.
ಇನ್ನವ್ರ
ನೋಡಕ್ ಬರ್ತೇನೆ ಕಟ್ಟೋಗಿದ್ದೆ ಆಕಳ
ಇಲ್ಲೇ ಅದಾರನ ಈ ಕೊನೆ ಒಳಗೆ. ಏನಿದೆ?
ರಾಯಣ್ಣರ ಹೂಗೆ.
ಹಿಂಗೆ ಆಗಿದ್ದು ಅರೇಂಜ್ ಆಗಿದ್ದು ನಾನು.
ಬಿಸುಕಲ್ ಇದನ್ನ ಕೊಡ್ಬೇಕಂತೆ.
ಕಂದಾಯ ಕೊಡಲಿ.
ಕಂದಾಯ ಕೊಡೋದು ಬರ್ತೈತೆ.
ಇಲ್ಲಿ ನಮ್ಮ ಒಬ್ಬನ ಜೊತೆ ನಮ್ಮ ಫ್ರೆಂಡ್ ಇದಲ್ಲ, ಅವ್ರ ಸೊಸೆ.
ಓ, ಜೈಲಿನಿಂದ ಪಾರಾದ ಸಂಗೊಳ್ಳಿ ರಾಯಣ್ಣ. ಏನಪ್ಪ ಅದು?
ಅಜ್ಜ ಉಂಡಾ? ಇದ್ಯಾವ್ದು ಡ್ಯಾಕ್ಮಿನ್ ಡೆನ್ಮಿನ ಯಾವ್ದದು? ಓಯ್, ನಿಮ್ಮ ಅಜ್ಜ ಒಂದ್ ಛತ್ರಿ ತಂದು ಕೊಡಲ್ಲೇ.
ಆತೇನ?
ಒಂದು ನಿಮಿಷ, ಹೊಂಟೆ ನನಗೆ.
ಹೇಳಕ್ಕಾಗಲ್ಲ, ನೀನ್ ಹೇಳ್ಬೇಕು. ನಾವು ಯುದ್ಧ ಮಾಡಕ್ ಕಳ್ಸಿರೋದು ಶೇವಿಂಗ್ ಮಾಡಕ್ಕಲ್ಲ ಅಂತ ಅಂದ್ರು ನಿಮ್ ದೊಡ್ಡಪ್ಪಗೆ.
ಇದು ಈ ಕಡೆದ ಆ ಕಡೆ ಹೋಗೈತೆ ಏನ? ಆ ಕಡೆದ ಈ ಕಡೆ ಬಂದೈತೆ ಇದ?
ಏ, ಇವ ಇವ.
ಅವ ಇವ
ಐತಿ ನಿನ್ನ ಸೈನ್ಯ ಇಲ್ಲಿ ಐತಿ.
ಏನ್ ಕುದುರೆ ತರ್ಬೇನು ಇಲ್ಲಿ.
ಇಲ್ಲಿ ತಲಿ ಹೊಡ್ಕೊಂಡ್ ಬಂದಿದ್ದೈತಿ ನೋಡ. ರುಂಡ ಕಡೆ ತಲಿ ಕೈ ಹಿಡ್ಕೊಂಡ್ ಬರ್ತಾನಲ್ಲ.
ಅಲ್ಲಿ ಕಡದ ಇಲ್ಲಿ ರುಂಡ ತಂದ ನೋಡು.
ಕಾಡು ಬೆಟ್ಟ ಗುಡ್ಡ ನಾನು ತಲೆ ತಿರುಗಿ ಬೀಳ್ತೀನಿ. ಇವ್ನು ನನ್ನ ಎತ್ಕೊಂಡು ಹೋಗ್ತಾನೆ ಗೊತ್ತಿಲ್ಲ ಹಿಂಗೆ. ಓಯ್, ಜೊತೆ ಬಂದ್ರೆ ನಾನು ನನ್ನ ಎತ್ಕೊಂಡು ಹೋಗೋ ಪರಿಸ್ಥಿತಿ ಬರ್ತದ ಗೊತ್ತಿಲ್ಲ.
ಓಯ್.
ಹ್ಮ್, ಮಹಾರಾಜನ್ ಕರ್ಕೊಂಡ್ ಹೋದ ಈಗ ಇಲ್ಲಿಂದ. ಹಾ ಹೇಳ್ತಾನಲ್ಲ, ನಿಮ್ದು ಗುಂಡಿನ ಧೈರ್ಯ, ನಮ್ದು ಗುಂಡಿಗೆ ಧೈರ್ಯ ಅಂತ.
ನನಗೆ ಹೊಡಿಬೇಡಲೇ. ದತ್ತುಪುತ್ರ ಮಲ್ಲ ಸರ್ಜ ವಶಕ್ಕೆ.
ಹ್ಮ್, ಕಣ ವಶಕ್ ತಗೊಂಡ ಹೇಳಲ್ಲ, ನಿಂದು ಮೊಬೈಲಿನ ಧೈರ್ಯ.
ಮೆಟ್ಟಕ್ ಹೊಡೆದ್ಬಿಡ್ತೀನಿ.
ಒಳ್ಳೆ ಗ್ಲಾಸ್.
ಅಂದ್ರ ಆ ಕಡೆಯಿಂದ ಬಂದಿರುತ್ತಲ್ಲ ಮತ್ತೆ.
ಕಲ್ಯಾ ಕಲ್ಯಾ ಬಾಯ್ ನೋಡ್ ಬಾ.
ನೀವು ಪೊಲೀಸ್ ಸ್ಟೇಷನ್ ಹೋಗಿ ಹೋಗಿರ್ತಾನ.
ಹಾ.
ಅಂದ್ರಪ್ಪ.
ಆಯ್ತು, ಅಲ್ಲಿ ಅದಾಳು ಊಟಕ್ಕೆ ಕುಂದ್ರ ನಿಲ್ಲಿದ.
ಅವ್ರ ಒಂದ್ ನೀರಿನ ಬಡ್ಲಿ ತರಬೇಕ ನಮ್ಮ
ಹಾ.
ಇಪ್ಪತ್ತು.
ಇದು ಮುಂದಿನ ಇಲ್ಲಿ ಎಲ್ಲಿ
ನೀನು ಪಟ ಪಟ ಹೇಳ್ತಾ ಇರು.
ಭತ್ತ ನೋಡ್ ಭತ್ತ.
ಇನ್ನು ನಾಟಿನೇ ಹಚ್ಚಿಲ್ಲಲ್ಲ.
ನಾಟಿ ಹಚ್ಚಾತು, ಭತ್ತ ಬಿದ್ದಾತು. ಪಟ್ಟಿ ಕೊಟ್ಟಿರೋ ಉಣ್ತಿದ್ನಪ್ಪ ಹೊಟ್ಟೆ.
ಮತ್ತೇನು?
ಶಿವ ಬಾ, ಅನ್ನ ಸಾರು ಮಾಡ್ಯಾರ ಉಣ್ಣ ಬಾ.
ನೋಡ್ರಪ್ಪ,
ಎಲ್ಲೋ
ನಂದ್ಗಡೆ ಹೋಗ್ಬೇಕ. ಟಿಪ್ಪು ಮಾಡ್ಕೊಂಬಂದಿರನ?
ನಾವು ಹೌದು ರೀ, ಚೀಪ್ ಮಾಡ್ಕೊಂಬಂದ್ವಿ. ಸುಮ್ಮನೆ ನಾವು ಮತ್ತೆ ಎದಕ್ಕೆ ಉಳ್ಕೋತ ಮಾಡ್ಕೋತ ನಾವು.
ಐದೊಳಗ ಜೋಗ ನೋಡ್ಬೇಕಂತಾರಲ್ಲ, ಹಂಗ ಇದನ್ನ ನೋಡ್ಬೇಕ.
ಹಾಂ, ಹೌದು. ಯಾವ ಅರವತ್ತು ರೂಪಾಯಿ ತೊಗೊಂಡು ಯಾರು ಹೋಗೋರು ಬರ್ತೈತೆ ನೋಡ್ತಾರೆ.
ಐ ಮಂಗ್ಯಾ ಬರ ಐ. ನೀರಾಗಲ್ಲ ಅವ್ನ ನೀರ್ ಬೇಕಲ್ಲ ಮತ್ತ ಅದಕ್ಕೆ.
ಓ, ಇದು
ಇದು ನದಿ ಹತ್ರ.
ಚೀಲ ತುಂಬಿದ್ರು ಇನ್ನೂ ಒಯ್ಯಕತ್ತಾನ ಅಂತ ಬಿಡ ಮಾರ್ರೆ, ಸಾಕು ಈರುಳ್ಳಿ ಕಲೆಕವೇ. ಇವನ್ ಇವ್ನ್ ಎಲ್ಲಿ ಕೊಲೆ ಇವ್ ಕಣ ಇವನು ಇವನ್ ಇವನ್ ಹಾಳು ಮಾಡ್ತಾನಲ್ಲ ಹೆಸರು ಸಂತಾಗಿ ಸಂಗೊಳ್ಳಿ ರಾಯಣ್ಣನ ಹೆಸರು ಹೇಳಿ ಬೇರೆ ಒಬ್ಬನ್ ಕೊಲೆ ಮಾಡಿ ಹೋಗಿರ್ತಲ್ಲ, ಅದೇ ಇವನು.
ಇದು ಹಾಂ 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 ಹಾಂ.
ಅವನ್ನ ಇಲ್ಲಿ ಅಟ್ಟಾಸಿ ಒಂದು ಹೊಡೆದು ಕೊಲೆ ಮಾಡೋದಿಲ್ಲ.
ಪಲ್ಕರಿ ಬಾಯಣ್ಣ ಕೊಂದ ಕೊಂದ ರಾಯಣ್ಣ ಕಡೆ ಇರ್ತಾರಲ್ಲ.
ಸುಪಾರಿ ಕಿಲ್ಲರ್ ಪರೇಶನ ಅತ್ತೆ ಮಗ.
ಏ
ಓ ಮುಲ್ಲ ನೋಡಲ್ಲ, ಮುಲ್ಲ
ಅವ ಸುಡುದು ಬೇರೆ.
ಇದೇ ಮುಲ್ಲ.
ಹೇಳಿದ್ ಮಲ.
ಇದೇ ಮುಲ್ಲ ಮುಲ್ಲ.
ಕತ್ರಿ.
ಏನಾದ್ರು ನಿಂದು ಹಿಂಗೆ ಕತ್ತು ಹಿಂಗೆ ಕ್ಷೀ ಅನ್ಸದೆ.
ಕತ್ತಿ ಬಲ್ಲಿ.
ಅದೇ ಅಲ್ಲಿ ಬಂದಿಲ್ಲ. ಇದು ಹಂಗೆ ಫಿಗರ್ ಅಷ್ಟೇ ಇದು.
ಲೇ ಕಾಡೊಳಗೆ ಯುದ್ಧ ಆಗಲ್ಲ.
ಕನ್ನಡಲ್ಲಿ ಬರ್ಮ.
ಅಕ್ಕಿ ಸಾಯ್ತಾಳೆ ಪಾಪ, ಅವ್ನು ಬದುಕ್ತಾನ ಅಷ್ಟೇ.
ಇದು ಕಾಲ್ ಗ್ಲಾಸ್.
ಯಾರು ಅವ್ರ ಮಾವರಪ್ಪ ಇಬ್ರು ಎಲ್ಲ ಎತ್ತಾಗೈತವ್ರು, ನೀ ಎತ್ತದ್ ಬೇಡ ನಡಿ.
ಏ ಸುಮ್ಮನೆ ಅನ್ಕೊಂಡು ಹೊಸ.
ಅದು
ಕ್ಲೈಮ್ಯಾಕ್ಸ್ ಎಂಡಿಗೆ ಹೋಗ್ಬಿಟ್ಟು ಅಲ್ಲೇ ಒಂದೇ ಸರಿಗೆ.
ಸ್ನಾನ ಸ್ನಾನ ಮಾಡಕ್ ಹೋದಾಗ ಹಿಡಿಯೋದ್ ಕಣಪ್ಪ ಅದ.
ಹ್ಮ್
ಮೀಡಮ್ ಮಾಸ್ತರ ಬರ್ತಾರ ಪ್ಯಾಟಿದಾಗ, ಮೀಡಮ್ ಮಾಸ್ತರ ಅಂಗಡಿ ಬಿದ್ರ ಮೀಡಮ್ ಮಾಸ್ತರ ಬರ್ತಾರ ಪ್ಯಾಟಿ.
ಬಂಧನ ಮಾಡಿದ್ರ ಅವನಲ್ಲಿ.
ಗಲ್ಲಿ ಹಾಕಿದ್ಲ.
ಹಾ, ಗಲ್ಲಿ ಅಲ್ಲಿ ಮುಂದೆ ಗಲ್ಲಿದು.
ಗಲ್ಲಿ ಮುಂದೆ ಹಾಕದ್ ಮಗ.
ಈಗ ಇಲ್ಲಿ ಕರ್ಕೊಂಡ್ ಬಂದಿರ್ತಾರೆ ಇಲ್ಲಿ.
ಕೋರ್ಟ್ ಐತ್ ನೋಡು, ಕೋರ್ಟ್ ನೋಡಕ್ ಬರ್ರಿ ಬಾ.
ಬರ್ಲೆ. ಇಲ್ಲಿ ಲಾಸ್ಟ್ ಕ್ಲೈಮ್ಯಾಕ್ಸ್ ಮೇಡಮ್ ಇರೋದು.
ಹ್ಮ್.
ಸರಿ, ಇಲ್ಲಿ ಫೋಟೋ ಹೊಡ್ಕೊಳ್ಳಿ. ಎಲ್ಲ ವಿಡಿಯೋ ಆಗ್ತಾ ಇರೋದು.
ಆಲದ ಮರ ಬರೀ ಗಲೀಜಾಗಿರುತ್ತೆ ಮತ್ತು ಆಲದ ಮರ ಐತೆ ಸೂಪರ್ ಆಗೋದು.
ಹಾ
ಆಲದ ಮರ ಎಲ್ಲ ಅದು ಎರಡು ಇರುತ್ತೆ ನಿಂತಿರುತ್ತೆ.
ಹ್ಮ್
ಮುಂದೆ ಹೋಗಿರ್ಬೇಕಾಕಿ ಕಾಕ ಸೋಬನ ಆಯ್ತಲ್ಲ.
ಬರ್ಲಿ ನಮಗೆಲ್ಲ ಅವ್ರೆ.
ಹಾ,
ಬಿಚ್ಚುಗತ್ತಿ ಚನ್ನಬಸ್ಸು ಅವನು ಪಾರಿಜಾತ ಎತ್ಕೊಂಡು ಹೋಗಿ ಅಲ್ಲಿ ಮಣ್ಣು ಮಾಡೋದು ಅದೇ ಅಲ್ಲಿ.
ಪಾರಿಜಾತ ಅಲ್ಲ, ಪಾರಿಜಾತ ತರ.
ಹ್ಮ್.
ಜನವರಿ ಇಪ್ಪತ್ತಾರರಂದು ಗಲ್ಲಿಗೇರಿದ ಸಂಗೊಳ್ಳಿ ರಾಯಣ್ಣನ ಸಮಾಧಿ ಮಾಡಿದರು.
ಆ ವಾಟರ್ ಬಾರ್ಲ ಅಣ್ಣ.
ಫಕೀರನ ವೇಷದಲ್ಲಿದ್ದ ರಾಯಣ್ಣನ ಆಪ್ತ ಸ್ನೇಹಿತ ಬಿಚ್ಚುಗತ್ತಿ ಚನ್ಬಸ್ಸು ಆ ಸಮಾಧಿ ಮೇಲೆ ಆಲದ ಸಸಿ ನೆಟ್ಟು ನೀರ್ಹಾಕಿ ಬೆಳೆಸಿ ಅಲ್ಲೇ ವಾಸಿಸುತ್ತಾ ಇಹ.
ಡಿ ಜೆ ಹಾಕಿದ್ರಲ್ಲ ದೇವಸ್ಥಾನ ಅದೇ.
ಹ್ಮ್.
ಸಂಗೊಳ್ಳಿ ಇದು ಇದು ಮಾಡಿದಾರ.
ಸೌಂಡ್.
ಇವನ್ ಮಾತ್ರ ಸೂಪರ್ ಆಕ್ಟಿಂಗ್ ಕಣ. ಎಂತ ಬಂದಿದೇನು ಯಪ್ಪ, ಭಾರಿ ಆಕ್ಟಿಂಗ್ ನೋಡಿ.
ಶೌಚಾಲಯ.
ಏಯ್, ದರಿದ್ರ ಸ್ವಾಮಿ.
ಏ ಹೊಟ್ಟೆ ಸತಿ ಬಾರಲ್ಲ ಯಪ್ಪ, ಮಾಡ್ತಿ ಕಣ ನೀನ್ ಮಾನ ಕೊಟ್ಬಿಟ್ಟೆ.